ನನ್ನವಳು ಎನ್ನುವವಳು ಎಲ್ಲಿ ಇರುವಳೋ ಕಾಣುತ್ತಿಲ್ಲ. ನನ್ನವಳು ಎನ್ನುವವಳು ಎಲ್ಲಿ ಸಿಗುವಳೋ ತಿಳಿಯುತ್ತಿಲ್ಲ. ಇವಳೇ ನನ್ನವಳು ಎಂದುಕೊಂಡವರಲ್ಲಿ ಹುಡುಕಿದರು,ನನ್ನವಳಿಲ್ಲ. ನನ್ನದು ಎಂಬುದೇ ನನ್ನದಲ್ಲ ಎಂದ ಮೇಲೆ ನನ್ನವಳು ಎನ್ನುವವಳು ಸಿಗುವಳೇ ಗೊತ್ತಿಲ್ಲ. ಇದ್ದೂ ಇಲ್ಲದಂತೆ ಎಲ್ಲೆಡೆ ಆವರಿಸಿರುವ ಭಗವಂತನ ನೆನೆದು ಸಿಕ್ಕ ಜೀವನವ ಸವೆಸುವುದೇ ಲೇಸು. ಇದ ಬಿಟ್ಟರೆ ಬೇರೆ ದಾರಿಯೇ ಇಲ್ಲ. ಸಿಕ್ಕ ಜೀವನವ ಸವೆಸುವುದೇ ಲೇಸು. ಇದ ಬಿಟ್ಟರೆ ಬೇರೆ ದಾರಿಯೇ ಇಲ್ಲ. ಬೇರೆ ದಾರಿಯೇ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun tumkur ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.